ಬೇಲೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾನವ ಹಕ್ಕು ಹೋರಾಟಗಾರರ ಒಕ್ಕೂಟ ತಾಲೂಕು ಘಟಕದ ವತಿಯಿಂದ ಆಯೋಜಿಸಿದ ಮಾನವ ಹಕ್ಕು ದಿನಾಚರಣೆಯನ್ನು ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್ ಉದ್ಘಾಟಿಸಿ ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ತೆಂಟರ ಡಿಸೆಂಬರ್ ಹತ್ತರಂದು ವಿಶ್ವಸಂಸ್ಥೆ ಅಂಗೀಕರಿಸಿದ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಜೀವನ, ಶಿಕ್ಷಣ, ಅಭಿವ್ಯಕ್ತಿ ಸ್ವಾತಂತ್ರ್ಯದಂತಹ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಪ್ರತಿಯೊಬ್ಬರಿಗೂ ನೆನಪಿಸುತ್ತೆ. ಜಾತಿ, ಧರ್ಮ, ಲಿಂಗ, ಭಾಷೆ ಭೇದವಿಲ್ಲದೆ ಪ್ರತಿಯೊಬ್ಬರ ಘನತೆ, ಸಮಾನತೆ ಮತ್ತು ಸ್ವಾತಂತ್ರ್ಯವನ್ನು ಮಾನವ ಹಕ್ಕುಗಳು ಎತ್ತಿ ಹಿಡಿಯುತ್ತದೆ ಅಂತ ತಿಳಿಸಿದರು. ತಾಲೂಕು ಘಟಕದ ಅಧ್ಯಕ್ಷ ಐಎನ್ ಅರುಣ್ ಕುಮಾರ್ ಮಾತನಾಡಿ, ಜೀವಿಸುವ ಹಕ್ಕು, ಸ್ವಾತಂತ್ರ್ಯ, ಶಿಕ್ಷಣ ಮತ್ತು ಉದ್ಯೋಗದ ಹಕ್ಕು, ಅಭಿಪ್ರಾಯ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮಾನವ ಹಕ್ಕುಗಳ ಪ್ರಮುಖ ಭಾಗಗಳಾಗಿದ್ದು, ಪ್ರತಿ ವರ್ಷ ದಿನಾಚರಣೆಯ ಮೂಲಕ ಸಮಾಜದಲ್ಲಿ ಜಾಗೃತಿ ಮೂಡಿಸುತ್ತಿದ್ದೇವೆ ಅಂತ ತಿಳಿಸಿದರು. ಡಾಕ್ಟರ್ ನಾರಾಯಣಸ್ವಾಮಿ ಮಾತನಾಡಿ, ಮಾನವ ಹಕ್ಕುಗಳು ಕೇವಲ ಘೋಷಣೆ ಆಗಿ ಉಳಿಯದೆ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ನಮ್ಮ ಹಕ್ಕುಗಳನ್ನು ಚಲಾಯಿಸುವಾಗ ಇತರರ ಹಕ್ಕುಗಳಿಗೂ ಗೌರವ ನೀಡಬೇಕು ಅಂತ ತಿಳಿಸಿದರು. ಜಿಲ್ಲಾ ಘಟಕದ ಅಧ್ಯಕ್ಷ ಎಂಜಿ ನಿಂಗರಾಜು, ಮಾನವ ಹಕ್ಕುಗಳು ಎಲ್ಲರಿಗೂ ಹುಟ್ಟಿನಿಂದಲೇ ಅನ್ವಯವಾಗುತ್ತೆ. ಪೌರ, ರಾಜಕೀಯ, ಆರ್ಥಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಹಕ್ಕುಗಳು ಅವಿಭಾಜ್ಯವಾಗಿರುವುದರಿಂದ ಒಂದನ್ನು ಸಾಧಿಸಲು ಇನ್ನೊಂದು ಅಗತ್ಯವಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ದಿನಾಚರಣೆಯನ್ನು ಆಚರಿಸುತ್ತೇವೆ. ಸಾವಿರದ ಒಂಬೈನೂರ ನಲವತ್ತೆಂಟರಂದು ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಘೋಷಣೆಯ ಅಂಗೀಕರಿಸಿದ ದಿನ ಇವತ್ತು. ಏನು ಈ ಘೋಷಣೆಯ ಉದ್ದೇಶ ಅಂತ ಅಂದ್ರೆ, ಎಲ್ಲ ಪ್ರತಿಯೊಬ್ಬರು ಎಲ್ಲ ನಾಗರಿಕರಿಗೂ ಸ್ವಾತಂತ್ರ್ಯತೆ, ಸಮಾನತೆ ಹಾಗೂ ಶಿಕ್ಷಣ ಇವೆಲ್ಲವೂ ಮೂರು ಮುಖ್ಯ ಮೌಲ್ಯಗಳನ್ನು ಮೌಲ್ಯಗಳನ್ನು ಕೊಡಿಸುವ ಒಂದು ದಿನವಾಗಿದೆ.
ಮಾನವ ಹಕ್ಕನ್ನ ರಾಷ್ಟ್ರವ್ಯಾಪ್ತಿ ವಿಸರ್ಜನೆ ಆಯಿತು. ಅದರಿಂದ ಡಿಸೆಂಬರ್ ಹತ್ತಕ್ಕೆ ಮಾನವ ಹಕ್ಕು ದಿನಾಚರಣೆ ಅಂತ ಇಡೀ ರಾಷ್ಟ್ರವ್ಯಾಪ್ತಿ ಅದು ನಿಗದಿ ಆಗಿದೆ. ಅದರಿಂದ ಡಿಸೆಂಬರ್ ಹತ್ತರಲ್ಲೇ ನಾವು ಮಾನವ ಹಕ್ಕು ದಿನಾಚರಣೆ ಮಾಡ್ತಾ ಇದ್ದೀವಿ. ನಾವು ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಂತ ಮಾಡಿದ್ದು. ನಾಗಲಕ್ಷ್ಮಿ ಮೇಡಮ್ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರು ಒಂದು ಡೇಟ್ ಕೊಟ್ಟಿದ್ರು, ನಿಗದಿ ಕೊಟ್ಟಿದ್ರು. ಆ ಡೇಟು ಪೋಸ್ಟ್ಪೋನ್ ಆಯಿತು. ಅದರಿಂದ ನಾನು ವಿಜಯ್ ಸರ್ ಹತ್ರ ಬಾರಿ ರಿಕ್ವೆಸ್ಟಾಗಿ ಕೇಳಿದೆ, ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ. ಅವರು ಸಹಕಾರ ಮಾಡಿದ್ದಾರೆ. ಅವ್ರಿಗೆ ನಾವು ಯಾವಾಗಲೂ ನಮ್ಮ ಸಂಸ್ಥೆಯವರು ಚಿರಋಣಿ ಆಗಿರ್ತೀವಿ. ಈ ನಮ್ಮ ಮಾನವ ಹಕ್ಕು ಹೋರಾಟ ಸಮಿತಿಯಿಂದ ಮೊನ್ನೆ ಒಂದು ಹೋರಾಟದ ಹಾದಿಗಳು ಒಂದು ಹನ್ನೆರಡು ವರ್ಷದಿಂದಲೂ ಆದಿನ ಒಂದು ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ ನಾವು. ಏನು ಕೊರೋನಾ ಟೈಮಲ್ಲಿ, ಏನು ಲಾಕ್ಡೌನ್ ಸಂದರ್ಭದಲ್ಲಿ ನಿರಂತರವಾಗಿ ಆರು ತಿಂಗಳು ನಾವು ಏನು ನಿರ್ಗತಿಕರು ಏನು.
Mendu news network, ಸತ್ಯದ ಕನ್ನಡಿ.